ನಲವತ್ತು ವರ್ಷಗಳ ಬಳಿಕ ಅರಬ್ ಕುಟುಂಬ ಮತ್ತು ಶ್ರೀಲಂಕಾದ ಯುವತಿಯನ್ನ ಪರಸ್ಪರ ಭೇಟಿಯಾಗಿಸಿದ ಕೀರ್ತಿಗೆ ಅಜ್ಮನ್ ಪೊಲೀಸರು ಪಾತ್ರರಾಗಿದ್ದಾರೆ. ರೋಜಿನಾ ಎಂಬ ಹೆಸರಿನ ಶ್ರೀಲಂಕಾದ ಯುವತಿ ನಲವತ್ತು ವರ್ಷಗಳ ಹಿಂದೆ ಅಜ್ಮನಿನ ಅರಬ್ ಕುಟುಂಬದ ಮನೆಯಲ್ಲಿ ದುಡಿದಿದ್ರು. ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ಎಂಬತ್ತೇಳರವರೆಗೆ ರೋಜಿನಾ ಇವರು ಆಲಿ ಅಬ್ದುಲ್ಲಾ ಸನಾಲ್ ಅಲ್ ಶಾಹಿ ಇವರ ಮನೆಯಲ್ಲಿ ಮನೆ ಕೆಲಸ ಮಾಡಿದರು.
ಬಳಿಕ ಅವರು ಶ್ರೀಲಂಕಾಕ್ಕೆ ಮರಳಿದರು. ಈ ನಡುವೆ ರೋಜಿನಾ ತನ್ನ ಮಗಳ ವಿವಾಹದಲ್ಲಿ ಭಾಗಿಯಾಗುವುದಕ್ಕಾಗಿ ಮೊನ್ನೆ ಮೊನ್ನೆ ಆಗಮಿಸಿದ್ದರು. ಆಗ ಅವರಿಗೆ ನಲವತ್ತು ವರ್ಷಗಳ ಹಿಂದೆ ತನ್ನನ್ನು ಅಪಾರವಾಗಿ ಪ್ರೀತಿಸಿದ ಅಲಿ ಅಬ್ದುಲ್ ಸನಾಲ್ ಕುಟುಂಬವನ್ನ ಭೇಟಿಯಾಗಬೇಕು ಎಂಬ ಆಸೆ ಚಿಗುರಿತು. ಆದರೆ ಆ ಅರಬ್ ಕುಟುಂಬ ಎಲ್ಲಿದೆ ಮತ್ತು ಅವರನ್ನು ಸಂಪರ್ಕಿಸುವುದು ಹೇಗೆ ಎನ್ನುವುದು ಅವರಿಗೆ ಗೊತ್ತಾಗಲಿಲ್ಲ. ಹೀಗೆ ತನ್ನ ಆಸೆಯನ್ನು ತಿಳಿಸುವುದಕ್ಕಾಗಿ ಅಜ್ಮಾನ್ ಪೊಲೀಸರನ್ನ ಇನ್ಸ್ಟಾಗ್ರಾಂ ಮೂಲಕ ಸಂಪರ್ಕಿಸಿದರು. ಅಜ್ಮಾನ್ ಪೊಲೀಸರು ಚುರುಕಾದರು. ಅಲಿ ಅಬ್ದುಲ್ಲಾ ಕುಟುಂಬಕ್ಕಾಗಿ ಹುಡುಕಾಡಿದರು ಮತ್ತು ಪತ್ತೆ ಹಚ್ಚಿದ್ರು ಮತ್ತು ಅಲಿ ಅಬ್ದುಲ್ ಕುಟುಂಬವನ್ನ ಜೊತೆ ಸೇರಿಸಿದರು. ಅಲಿ ಅಬ್ದುಲ್ಲಾ ಕುಟುಂಬದ ಮನೆಯಲ್ಲಿ ಈ ರೋಜಿನಾ ಮತ್ತು ಅಬ್ದುಲ್ಲಾ ಕುಟುಂಬ ಭಾವಪರವಶವಾಗಿ ತಬ್ಬಿಕೊಂಡಿತು. ನಲವತ್ತು ವರ್ಷಗಳ ಹಿಂದೆ ತನ್ನನ್ನು ಪ್ರೀತಿಸಿದ ಮತ್ತು ತನ್ನನ್ನು ಚೆನ್ನಾಗಿ ನೋಡಿಕೊಂಡ ಅಬ್ದುಲ್ಲಾ ಕುಟುಂಬಕ್ಕೆ ರೋಜಿನಾ ತನ್ನ ಧನ್ಯವಾದವನ್ನ ಕಣ್ಣೀರಿನೊಂದಿಗೆ ಸಲ್ಲಿಸಿದರು.
நான் எண்பத்தி ரெண்டில் இங்கே வந்தேன். வேலை செஞ்சுட்டு மூணு வருஷம் இருந்துட்டு போயிட்டு இப்போ மறுநாள் இங்கே வந்திருக்கிறேன் டூரிஸ்டாக பாபா மாமா பிள்ளைகளை பார்த்துட்டு போகிறதுக்கு. இந்த என்னைய அதை மாதிரி நல்லா சின்னத்தில் நல்லா பிள்ளைகள மாதிரி பார்த்து சுற்றி வந்திருக்கிறேன், பார்த்துட்டு போவோம்.
هذه ما كرمته.
الشيء الذي هو قامت به الشرطة، دور الشرطة، والحمد لله جو هني وشافوا عياله وشافوا كل شيء، وهذا الشيء طيب، شيء نفتخر به لين من الشرطة، وجزاهم الله خير ما قصروا. تقديري وتشكيري كل الشرطة ما قصروا.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.